Veerappanayaka Vishnu sir ನನ್ನ ಮಧ್ಯೆ ಮಾಡಿದಂತ ಮೊದಲ ಸಿನಿಮಾ. ದೊಡ್ಡ ಹೆಸರು, ಹಣ, ಕೀರ್ತಿ ಮತ್ತು ನನಗೆ ಒಂದು ಸಪರೇಟ್ ಆದ ಒಂದು ಸಂತೋಷ. ನಾನು ಹೇಳ್ತಿದ್ದಲ್ಲ, ವಿಷ್ಣುವರ್ಧನ್ ಅವ್ರನ್ನ ಬೇರೆದೇ ರೀತಿಯಲ್ಲಿ ನೋಡ್ಬೇಕು ಅಂತ ನಾನೇನು ಆಸೆ ಪಟ್ಟಿದ್ದೆ, ಆ ನನ್ನ ಆಸೆ ಪರಿಪೂರ್ಣವಾಗಿ ಫಲಿಸ್ತು. ಹಾಗಾಗಿ ವಿಷ್ಣುವರ್ಧನ್ ಸರ್ಗೆ ಒಂದು ಹೊಸ ಇಮೇಜ್ ಶುರುವಾಯಿತು veerappanayaka ಚಿತ್ರದಿಂದ. ಪಂಚ ಉಟ್ರೆ ಅವ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ ಅನ್ನೋದು ದೊಡ್ಡ ಮಟ್ಟಕ್ಕೆ ಸುದ್ದಿ ಆಯ್ತು. ಯಾವ ಮಟ್ಟಕ್ಕೆ ಸುದ್ದಿ ಆಯ್ತು ಅಂತ ಹೇಳಿದ್ರೆ, ಬೇರೆ ರಾಜ್ಯಗಳಲ್ಲಿಯೂ ಕೂಡ ಈ ಸಿನಿಮಾವನ್ನ ನೋಡ್ಬೇಕು ಅನ್ನೋ ಕುತೂಹಲ ಆ ಭಾಷೆಯ ನಾಯಕ ನಟರುಗಳಿಗೆ ಬಂತು. ಹಾಗಾಗಿ ಪ್ರಿಂಟ್ಗಳನ್ನ ನಾನು ಚೆನ್ನೈಗೆ, ಹೈದರಾಬಾದ್ಗೆ ಕಳಿಸ್ಕೊಟ್ಟಿದ್ದೆ. ಬಹಳಷ್ಟು ಜನ ನಾಯಕ ನಟರು ಈ ಸಿನಿಮಾವನ್ನ ನೋಡಿ ತುಂಬಾ ಪ್ರಶಂಸೆಯನ್ನ ನಮ್ಗೆ ಅರ್ಪಿಸಿದ್ರು. ಈ ವೀರಪ್ಪ ನಾಯಕದ ಆ ದೊಡ್ಡ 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 ಯಶಸ್ಸು ಅದು. ಇದಾದ ನಂತರ ತಕ್ಷಣ ಒಂದಿನ ವಿಷ್ಣು ಸರ್ ನನ್ ಕರೆದು, ಆ ಹೋದೆ ನಾನು. ಸರ್, ಎರಡನೇ ಸಿನಿಮಾ ನಾವು ಮಾಡ್ಬೇಕು ಸರ್, ಆದ್ರೆ ಮೊದಲನೇ ಸಿನಿಮಾನ ಮರ್ತು ಹೋಗುವಂತ ಸಿನಿಮಾ ಮಾಡ್ಬೇಕು, ಅದಕ್ಕಿಂತ ಉತ್ತಮ ಸಿನಿಮಾ ಮಾಡ್ಬೇಕು ಅಂತ. ನೋಡಿ, ಅಣ್ಣವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ಕಲಾವಿದನಿಗೆ ಅಭಿನಯದ ಹಸಿವು ದಾಹ ತುಂಬಿಕೊಂಡಿರುತ್ತಂತೆ, ಪರಿಪೂರ್ಣ ಕಲಾವಿದನಿಗೆ ತೃಪ್ತಿನೇ ಆಗೋದಿಲ್ಲ ಅಂತೆ. ಅಂದ್ರೆ ಅವನು ತಾನೇನೇ ಮಾಡಿದ್ರು ಕೂಡ ಅಯ್ಯೋ ಇನ್ನು ಸ್ವಲ್ಪ ಏನೋ ಮಾಡ್ಬೋದಾಯ್ತು, ಇನ್ನು ಚೂರು ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತಂತೆ. ಇದನ್ನ ಅಣ್ಣ ನನ್ಗೆ ತುಂಬಾ ಹೇಳ್ತಿದ್ರು. ನಾನು ಅದನ್ನ ವಿಷ್ಣು ಸರ್ ಕಂಡೆ. ಅವ್ರು ಹೇಳ್ತಾರೆ, ವೀರಪ್ಪ ನಾಯಕನಿಗಿಂತ ಉತ್ತಮವಾದ ಪಾತ್ರವನ್ನ ಸೃಷ್ಟಿ ಮಾಡಿ ನಾವು ಸಿನಿಮಾ ಮಾಡೋಣ, ಎರಡನೇ ಸಿನಿಮಾ ಅಂತ. ನಾನೇನ್ ಮಾಡಿದೆ, ಸರ್ ಏನ್ ಮಾಡ್ಬೋದು, ಏನ್ ಮಾಡಿದ್ರೆ ಚಂದ ಕಾಣುತ್ತೆ, ಯಾಕೆಂದ್ರೆ ಒಳ್ಳೆ ಪ್ರತಿಭಾವಂತರು, ಅದ್ಭುತವಾದ ಕಲಾವಿದರು, ಯಾವುದೇ ಪಾತ್ರವನ್ನು ಕೊಟ್ಟರು ಕೂಡ ಅವರಿಂದ ನೂರಕ್ಕೆ ನೂರು ನಾವು ಏನ್ ನಿರೀಕ್ಷೆ ಮಾಡ್ತೀವೋ ಅದರಿಂದ ಪಡಿಬಹುದು. ಆಮೇಲೆ ಹೇಳ್ಬೇಕಾಗಿಲ್ಲ, ಸುರಸುಂದರಾಂಗ, ಯಾವ ಆಂಗಲ್ ಅಲ್ಲಿ ಅವ್ರಿಗೆ ಕ್ಯಾಮರಾ ಇಟ್ರು ಕೂಡ ಇಡೀ ಸ್ಕ್ರೀನ್ ಅನ್ನ ಅವರು ಆವರಿಸ್ಕೊಂಡ್ಬಿಟ್ಟು ಬಲು ಮುದ್ದಾಗಿ ಕಾಣ್ತಾರೆ. ಹಾಗಾಗಿ ಅವ್ರು ಏನ್ ಪಾತ್ರ ಬರೆದ್ರು ಚೆನ್ನಾಗ್ ಕಾಣುತ್ತೆ. ನಾನ್ ಬಂದು ಯೋಚನೆ ಮಾಡಿದೆ. ಯೋಚನೆ ಮಾಡಿ ನನಗೆ ಒಂದು ಆಸೆ ಆಯ್ತು, ಏನು, ಸಂಗೊಳ್ಳಿ ರಾಯಣ್ಣ ಮಾಡೋಣ ಅಂತ ತುಂಬಾ ಆಸೆ ಆಯ್ತು. ಯಾಕೆಂದ್ರೆ ಸಂಗೊಳ್ಳಿ ರಾಯಣ್ಣನ ಇತಿಹಾಸವನ್ನ, ಅವರ ಕಥೆಯನ್ನ ಒಂದು ಸಿನಿಮಾ ಮಾಡಿದ್ರೆ ತೀರೋಲ್ಲ ಅದು. ನೀವು ಎಷ್ಟು ಸಾರಿ ಸ್ಕ್ರಿಪ್ಟ್ ಮಾಡಿದ್ರು ಕೂಡ ಪ್ರತಿ ಸಾರಿ ಅದು ಹೊಸದಾಗೆ ಕಾಣುತ್ತೆ.
ಈಗ ಒಂದು ಸಿನಿಮಾ ಬಂದಿದೆ, ಇನ್ನೊಂದ್ಸಲ ಮಾಡಬಾರ್ದು ಅಂತೇನಿಲ್ಲ. ಇನ್ನೊಂದ್ಸಲ ಬರೀತಾ ಕೂತ್ಕೊಂಡ್ರು ಕೂಡ ಸಂಗೊಳ್ಳಿ ರಾಯಣ್ಣನಿಗೆ ಹೊಸ ಹೊಸ ರೂಪ ಬರ್ತಾ ಇರುತ್ತೆ. ಯಾಕೆಂದ್ರೆ ಅವರು ಅಂಥ ಕ್ರಾಂತಿವೀರ, ಅಂತ ಶೌರ್ಯ ಇರ್ತಕ್ಕಂಥವ್ರು, ಎದೆಗಾರಿಕೆ ಇರ್ತಕ್ಕಂಥವ್ರು. ಸ್ಕ್ರಿಪ್ಟ್ ಮಾಡ್ತಾ ಕೂತ್ಕೊಂಡೆ. ಆಮೇಲೆ ಒಂದು ಹದಿನೈದು ದಿನ ಆದ್ಮೇಲೆ ಅವ್ರು ನಂಗೆ ಫೋನ್ ಮಾಡಿದ್ರು. ಅವಾಗೆಲ್ಲ ಮೊಬೈಲ್ ಇರ್ಲಿಲ್ಲ, ನಾನು ಆಗ್ಲೇ ಹೇಳಿದೆ ಲ್ಯಾಂಡ್ ಲೈನೇ. ಫೋನ್ ಮಾಡಿದಾಗ, ಎಲ್ಲಿ ಸರ್ ನೀವು ಪತ್ತೆನೇ ಇಲ್ಲ, ಕಥೆ ಮಾಡ್ತೀನಿ ಅಂದ್ರೆ, ನಾನು ಕಥೆ ಮಾಡ್ತಾ ಇದ್ದೀನಿ, ಬರ್ತೀನಿ ಅಂತ ಹೇಳಿದೆ. ಬರ್ತೀನಿ, ನನಗೊಂಚೂರು ಅವಕಾಶ ಕೊಡಿ ಅಂತೇಳಿ. ಹಾಗಾಗಿ ನಾನೇನ್ ಮಾಡಿದೆ, ಈ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ನಂಗೆ ತುಂಬಾ ಆಸಕ್ತಿ ಇದ್ದಿದ್ರಿಂದ, ಒಂದಷ್ಟು ಕಥೆಗಳನ್ನ ನಾನು ಓದ್ಕೊಂಡಿದ್ದಿದ್ರಿಂದ, ಒಂದಷ್ಟು ಅದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇತ್ತು. ನಾನು ಆ ಬೈಲಹೊಂಗ್ಲಕ್ಕೆ ಹೋದೆ, ಆಮೇಲೆ ಕಿತ್ತೂರಿಗೆ ಹೋದೆ. ಒಂದು ಒಂದೂವರೆ ತಿಂಗಳು ನಾನು ಇವೆಲ್ಲ ಟ್ರಾವೆಲ್ ಮಾಡಿ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ತುಂಬಾ ಅದ್ಭುತವಾದ ಮಾಹಿತಿಗಳನ್ನ ಕಲೆ ಹಾಕೊಂಡು ಬಂದು ಒಂದು ಒಂದು ಶೇಪ್, ಅಂದ್ರೆ ಪರಿಪೂರ್ಣ ಸ್ಕ್ರಿಪ್ಟ್ ಅಲ್ಲ ಅದು, ಒಂದ್ ಅಳತೆಗೆ ರೆಡಿ ಮಾಡ್ಕೊಂಡು ಫೋನ್ ಮಾಡಿದೆ ಸರ್ಗೆ. ಸರ್, ಕಥೆ ಒಂದ್ ಅಳತೆಗೆ ರೆಡಿ ಇದೆ, ತಾವು ಕೇಳ್ತೀರಾ ಅಂತ. ಯಾವಾಗ ಬರ್ತೀರಾ ಅಂದ್ರು. ಸರ್ ನಾಳೆ ಬರಲ್ಲ. ನಾಳೆ ಯಾಕೆ, ಇವತ್ತೇ ಬನ್ನಿ ಅಂತ ಇದ್ದಾರೆ, ಇವತ್ತೇ ಬಂದ್ಬಿಡಿ ಅಂತ. ಸರಿ, ನಾನು ಹೊರಟ್ಬಿಟ್ಟೆ. ನಾನು ಹೋಗಿ ಕುತ್ಕೊಂಡು ಅವ್ರಿಗೆ ಹೇಳ್ದೆ, ಏನ್ ಏನ್ ತಂದಿದ್ದೀರಾ ಈ ಸಲ ಅಂದ್ರೆ, ಅವ್ರ ಕುತೂಹಲ ನೋಡಿ, ಆ veerappa ನಾಯಕ ಸೃಷ್ಟಿ ಮಾಡಿದ ರೀತಿ, ಅದರ ಗೆಲುವು ಅವ್ರಿಗೇನಾಗಿದೆ ಅಂದ್ರೆ ಇನ್ನೇನೋ ಇನ್ನೇನೋ ಮಾಡ್ತಾರೆ ಅಂತ. ಅವರ ಅಭಿಮಾನಿಗಳಲ್ಲೂ ಕೂಡ ಅಂತದ್ದೇ ನಿರೀಕ್ಷೆ ಇತ್ತು. ಎರಡನೇ ಸಿನಿಮಾ ಏನೋ ಮಾಡ್ತಾರೆ ಇವರಿಬ್ರು ಅಂದಾಗ ಇನ್ನೇನೋ ಹೊಸತನ ಇರುತ್ತೆ ಅಂತೇಳಿ ಆ ನಿರೀಕ್ಷೆ ಇವ್ರನ್ನ ಹುಟ್ಟು ಹಾಕಿದ್ರು. ಏನ್ ಮಾಡ್ತಾ ಇದ್ದೀರಾ ಸರ್? ಒಂದು ಎಪಿಕ್ ಮಾಡೋಣ ಸರ್. ಅವ್ರು ಒಂದ್ ಸೆಕೆಂಡ್ ಯೋಚನೆ ಮಾಡಿದ್ರು, ಏನ್ ಮಾಡೋಣ? ಸಂಗೊಳ್ಳಿ ರಾಯಣ್ಣ ಮಾಡೋಣ. ಸಂಗೊಳ್ಳಿ ರಾಯಣ್ಣ ಅಂತಿದ್ದಾಗೇನೆ ಸ್ವಲ್ಪ ಅವ್ರಿಗೆ ಏನೇನ್ ತಲೆಗೆ ಹೋಗ್ತಾ ಇತ್ತು ಗೊತ್ತಿಲ್ಲ, ಒಂದ್ ಐದ್ ನಿಮಿಷ ಮಾತಾಡ್ಲಿಲ್ಲ ಅವರು. ನಾನು ಸರಿ ಅವ್ರು ಮಾತಾಡ್ಲಿ, ಯಾಕೆಂದ್ರೆ ನಾನು ವಿಷಯ ಹೇಳಿದ್ದೀನಿ, ಅದ್ರ ಒಳಗಡೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ತಲೆ ಒಳಗೆ ಕೆಲಸ ಹೋಗ್ತಾ ಇದೆ, ಏನ್ ಹೇಳ್ತಾರೆ ನೋಡೋಣ ಅಂತ ಕುತೂಹಲದಿಂದ ಕಾಯ್ತಿದ್ದೆ. ಆಮೇಲೆ ಅವರು ಬೇಡ ಸರ್ ಅಂದ್ರು. ಸರಿ, ನಂಗೆ ನಿರಾಸೆ ಆಯ್ತು. ಕೇಳಿದೆ ಯಾಕೆ ಅಂತ ತಿಳ್ಕೊಬೇಕಲ್ವಾ. ಬೇಡ ಅನ್ನೋದು ಓಕೆ, ಅವ್ರು ಬೇಡ ಅಂದ್ಮೇಲೆ ಮಾಡಲ್ಲ ಅವರು, ನೆನ್ಪಿಟ್ಕೊಳ್ಳಿ. ಅವ್ರು ಬೇಡ ಅಂದ್ರೆ ಅವ್ರನ್ನ ಒಪ್ಸೋಕ್ ಸಾಧ್ಯನೇ ಇಲ್ಲ, ಅವ್ರಿಗೆ ಇಷ್ಟಪಟ್ರೆ ಬದಲಾಯಿಸೋಕ್ಕೂ ಸಾಧ್ಯ ಇಲ್ಲ. ಇದೆರಡೂ ಗುಣ ಅವರಲ್ಲಿದೆ. ಹಾಗಾಗಿ ಬೇಡ ಅಂದ್ರು. ಸರಿ, ಬೇಡ ಅಂದ್ಮೇಲೆ ಮಾಡಲ್ಲ ಅವರು. ಆ ಯಾಕೆ ಅಂತ ಕೇಳಿದೆ. ಇಲ್ಲ, ನನ್ಗೆ ಕುದುರೆ ಮೇಲೆಲ್ಲ ಕುತ್ಕೋಬೇಕು, ವಾರೆಲ್ಲ ಇದೆ, ಆಮೇಲೆ ಆ ಪಾತ್ರ ಪಾದರಸ ಇದ್ದಂಗೆ, ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡ್ಬೇಕು ನಾನು.
ಕಷ್ಟ ಆಗ್ಬೋದು. ನಾನಂದೆ, ಇಲ್ಲ ಸರ್, ನೀವು ನೀವು ಹಾಗೆ ಅನ್ಕೊಂಡಿದ್ದೀರಾ, ನಿಮ್ಮಲ್ಲಿ ಏನು ಕೊರತೆ ನನಗೆ ಕಾಣ್ತಾ ಇಲ್ಲ. ನಾನೊಬ್ಬ ನಿರ್ದೇಶಕನಾಗಿ, ನೀವೊಬ್ಬ ಕಲಾವಿದರಾಗಿ, ನಿಮ್ಮಲ್ಲಿ ಸಂಗೊಳ್ಳಿ ರಾಯಣ್ಣ ನೋ ರಾಯಣ್ಣನನ್ನ ನೋಡೋ ಅಂತ ನನ್ಗೆ ಕಾಣ್ತಾ ಇದೆ. ಸಂಗೊಳ್ಳಿ ರಾಯಣ್ಣನ ಮಾಡ್ಬೋದು ಸರ್, ಮಾಡಿ ಸರ್ ಅಂದ್ರೆ. ಸರಿ, ನನ್ಗೊಂದು ವಾರ ಟೈಮ್ ಕೊಡಿ ಅಂತ. ತಗೊಳ್ಳಿ ಸರ್, ಒಂದು ವಾರ ಅಲ್ಲ, ಒಂದು ತಿಂಗಳು ಟೈಮ್ ತಗೊಳ್ಳಿ, ಮಾಡಿ. ಹೊರಟೋದೆ ನಾನು. ಮತ್ತೆ ಒಂದು ವಾರ ಆದ್ಮೇಲೆ ಮತ್ತೆ ನಾವು ಕುತ್ಕೊಂಡ್ವಿ. ಕುತ್ಕೊಂಡಾಗ ಅವ್ರು ಹೇಳಿದ್ರು ಬೇಡ. ಯಾಕೆ ಅಂದ್ರೆ ಸಂಗೊಳ್ಳಿ ರಾಯಣ್ಣ ರಾಯಣ್ಣನ ಪಾತ್ರ ಎಂತದ್ದು ಅಂದ್ರೆ, ನಾನು ಅವ್ರಿಗೆ ಎರಡೇ ಎರಡು ಘಟನೆ ಹೇಳಿದ್ದು. ಏನು, ಸಂಗೊಳ್ಳಿ ರಾಯಣ್ಣನ್ ಕಂಡ್ರೆ ಯಾಕೆ ಬ್ರಿಟಿಷ್ನವ್ರಿಗೆ ಭಯ? ಅವ್ನು ನಿಂತ್ಕೊಂಡು ಪೇಜ್ ಗಟ್ಲೆ ಡೈಲಾಗ್ ಎಲ್ಲ ಹೊಡೆಯಲ್ಲ, ಅವ್ನ್ ಮಿಂಚು. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಮಿಂಚು. ಈ ಅವನು ಕುದುರೆ ಮೇಲೆ ಬಂದ್ರೆ ಕುದುರೆ ಇನ್ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಕುದುರೆ ಹೋಗುತ್ತೆ ಅಂದ್ರೆ ಎರಡು ಕೈಯಲ್ಲಿ ತಲವಾರು ಹಿಡ್ಕೋತಾ ಇದ್ದ ಅವನು. ಯಾರ ತಲೆ ಯಾವಾಗ ಎಗರುತ್ತೆ ಗೊತ್ತಿಲ್ಲ ಅಂತ ಆ ರೀತಿಯಾದ ಒಂದು ಚಾಣಾಕ್ಷತನ ಅವನಲ್ಲಿತ್ತು. ಈ ಇದನ್ನ ಹೇಳಿದ್ದೆ ನಾನು. ಆಮೇಲೆ ಅವನು ಹೈಟ್ ಕಡಿಮೆ, ಅವನು ತುಂಬಾ ಏನು ಎತ್ತರ ಇರೋ ಹೈಟ್ ಕಡಿಮೆ. ಅವನೇನ್ ಮಾಡ್ತಿದ್ದ, ಬ್ರಿಟಿಷ್ನವರೆಲ್ಲ ಹೈಟ್ ಹೈಟ್ ಇದ್ರು. ಅವನ್ ಅವನ ಯುದ್ಧ ಯುದ್ಧ ತಂತ್ರಗಾರಿಕೆ ಯಾವ ರೀತಿ ಇತ್ತು ಅಂದ್ರೆ, ನೆಲದಿಂದ ನಾಲ್ಕು ಐದಡಿ ಮೇಲೆ ಜಿಗಿತಾ ಇದ್ದ ಅವನು, ನಿಂತ ಜಾಗದಿಂದ ಜಿಗಿತಾ ಇದ್ದ ಅವನು. ಜಿಗಿದು ಎರಡು ಕೈಯಲ್ಲಿ ತಲವಾರು ಹಿಡ್ಕೊಂಡು ಹಾಕಿ ತಿರುಗಿಸ್ದ ಅಂದ್ರೆ ಎಂಟು ಹತ್ತು ತಲೆಗಳು ಉರುಳು ಹೋಗೋದು. ಇದು ಪಾತ್ರ ಅದು. ನಾನು ಇದನ್ನು ಹೇಳಿದೆ, ಬಟ್ ಕೇಳಕ್ ರೋಮಾಂಚನ ರೋಮಾಂಚಕಾರಿ ಇದು. ಹೇಳೋದು ಹೇಳೋದೇನ್ ಚಂದ ಚಂದ ಹೇಳೋದು, ಬಟ್ ನಡೆದಿದೆ ಅಲ್ಲ ಅದು, ಹಾಗಾಗಿ ಅದನ್ನ ಹೇಳಲೇಬೇಕಲ್ಲ. ಅವ್ರಿಗೆ ಎಷ್ಟು ಖುಷಿ ಆಯ್ತು, ಅದು ಚೆನ್ನಾಗಿದೆ ಸರ್, ಬಟ್ ನನಗೆ ನಾನೊಂದು ಹತ್ತು ವರ್ಷ ಮೊದಲು ಅದನ್ನ ಮಾಡ್ತಿದ್ದೆ ಸರ್. ನೀವ್ ಏನ್ ಸರ್, ನೀವು ಏನ್ ವಯಸ್ಸಾಗಿದೆ ನಿಮ್ಗೆ, ವಯಸ್ಸಾಗಿದೆ ಅನ್ಕೋಬೇಡಿ, ನೀವು ಸಿಂಹ ಸರ್, ನೀವು ನೀವು ಮಾಡ್ಬೋದು, ಮಾಡಿ ಸರ್. ಎಷ್ಟೆಷ್ಟು ನಾನು ಅವ್ರಿಗೆ ಸ್ಫೂರ್ತಿಯನ್ನು ತುಂಬಿದೆ. ಅವರು ಬೇಡವೇ ಬೇಡ ಅಂದ್ಬಿಟ್ರು. ಬೇಡ, ಸರಿ, ನನಗೆ ದೊಡ್ಡ ನಿರಾಸೆ ಆಯ್ತು. ಆ ಆಸೆಯನ್ನ ಅಲ್ಲೇ ಬಿಟ್ಟೆ, ಹೊರಟು ಬಿಟ್ಟೆ ನಾನು. ಅದಾದ್ಮೇಲೆ ನನಗೊಂದು ಆಸೆ ಇದೆ. ಚಿತ್ರರಂಗಕ್ಕೆ ಬಂದ ಮೇಲೆ ನನಗಿದ್ದ ದೊಡ್ಡ ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಯಾವತ್ತಾದ್ರೂ ಒಂದಿನ ಜೀವನದಲ್ಲಿ ನಾನು ಮದಕರಿ ನಾಯಕ ಸಿನಿಮಾ ಮಾಡ್ಬೇಕು ಅಂತ. ಯಾಕೆ ಆಸೆ ಬಂತು ಅಂದ್ರೆ, ಪಠ್ಯ ಪುಸ್ತಕಗಳಲ್ಲಿ ನಾವು ಅದನ್ನು ಓದ್ತಿದ್ವಿ. ಅದಾದ್ಮೇಲೆ ನಾಗರಹಾವು ಅನ್ನೋ ಸಿನಿಮಾದಲ್ಲಿ ಅದರ ಒಂದು ಎಳೆಯನ್ನ ಒಂದು ಹಾಡಿನ ರೂಪದಲ್ಲಿ ನೋಡಿದ್ವಿ. ಅದಾದ ನಂತರ ನಮ್ಗೇನಾಯ್ತು, ಆಗ ತುಂಬಾ ತುಂಬಾ ಚಿಕ್ಕ ಹುಡುಗರು, ನಾವು ತುಂಬಾ ಚಿಕ್ಕ ಹುಡುಗರು ಸ್ಕೂಲ್ ಹೋಗ್ತಾ ಇದ್ವಿ. ಆ ಹಾಡನ್ನು ನೋಡಿದ ನಂತರ ಚಿತ್ರದುರ್ಗಕ್ಕೆ ಹೋಗಿದ್ದೆ ನಾನು, ಕರ್ಕೊಂಡು ಹೋಗಿದ್ರು ಸ್ಕೂಲಿಂದ ನಮ್ಮನ್ನ. ಕರ್ಕೊಂಡು ಹೋದಾಗ ಬೆಟ್ಟ ಎಲ್ಲ ಹತ್ತಿಸ್ಬಿಟ್ಟು ಅದರ ಇತಿಹಾಸಗಳನ್ನ ನಮ್ಗೆ ವಿವರಣೆ ಮಾಡಿದ್ರು. ವಿವರಣೆ ಮಾಡಿದ ನಂತರ ಅದು ತಲೆ ಒಳಗ್ ಕೂತ್ಕೊಳ್ತು ನನ್ಗೆ ಆ ಪಾತ್ರ. ಎಂತ ಅದ್ಭುತವಾದ ಪಾತ್ರ, ಏನು ಕನ್ನಡ ಪ್ರೇಮ, ಏನ್ ಭಾಷಾ ಪ್ರೇಮ ಈ ಮದಕರಿ ನಾಯಕನಿಗೆ. ಸಿನಿಮಾ ಮಾಡ್ಬೇಕು ಅಂತ ಹೇಳಿ ನಾನು ಡೈರೆಕ್ಟ್ ಆದ್ಮೇಲೆ ತುಂಬಾ ಆಸೆ ಪಟ್ಟಿದ್ದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಾಪಟ್ಟೆ ಹೋಮ್ವರ್ಕ್ ಮಾಡಿದ್ದೆ. ಒಂದಷ್ಟು ವಿಷಯಗಳನ್ನ ನಾನು ಕ್ರೋಢೀಕರಿಸಿದ್ದೆ. ಆ ಬಿ ಎಲ್ ವೇಣು ಅವ್ರ ಕಾದಂಬರಿ ಬರೆದಿದ್ರು, ಅದನ್ನ ನಾನು ಅವ್ರ ಹತ್ರ ಕೂಡ ಮಾತಾಡಿದ್ದೆ. ಆ ಇದನ್ನ ಮಾಡ್ಬೇಕು ಅಂತೇಳಿ ಆಸೆ. ವಿಷ್ಣು ಸರ್ ಹತ್ರ ಬಂದೆ, ಸರ್ ನೀವು ಸಂಗೊಳ್ಳಿ ರಾಯಣ್ಣ ಮಾಡಕ್ ಅವಕಾಶ ಕೊಡ್ಲಿಲ್ಲ, ನನ್ ದೊಡ್ಡ ನಿರಾಸೆ ಅದು, ನನ್ನ ಮನ್ಸಲ್ಲಿ ಯಾವಾಗ್ಲೂ ಉಳ್ಕೊಂಡಿರುತ್ತೆ ಸರ್. ಬಟ್ ಆದ್ರೆ ಈಗ ಒಂದು ವಿಷಯ ಹೇಳ್ತೀನಿ, ತಾವು ಮಾಡ್ಬೇಕು. ಹಾ ಹೇಳಿ ಹೇಳಿ. ಎಷ್ಟು ಕ್ಯೂರಿಯಾಸಿಟಿ ಅವ್ರಿಗೆ ಅಂದ್ರೆ, ಯಾವ್ದಾದ್ರು ಹೊಸ ವಿಷಯ ಹೇಳ್ತೀವಿ ಅಂದ್ರೆ ಅದನ್ನ ಕೇಳೋ ಕುತೂಹಲ, ಹೇಳಿ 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 ಅಂತ. ಮದಕರಿ ನಾಯಕ ಮಾಡೋಣ ಸರ್ ಅಂತಿದ್ದಾಗ ಮತ್ತೆ ಡಲ್ ಆಗ್ಬಿಟ್ರು. ಅವ್ರು ಡಲ್ ಆದ್ರೆ ಮಾಡಲ್ಲ ಅಂತ ಅವ್ರು ಹೇಳೋದೇ ಬೇಕಾಗಿಲ್ಲ. ನಾನಂದೆ ಏನ್ ಸಮಸ್ಯೆ ಅಂತ. ಇಲ್ಲ, ನಂಗೆ ಸಿದ್ಧಲಿಂಗಯ್ಯನವರು ನನ್ನ ಎರಡನೇ ಗುರುಗಳು, ಅವ್ರು ಕೇಳಿದ್ರು ಬಹಳ ವರ್ಷಗಳ ಹಿಂದೆ, ಬಿ ಎಲ್ ವೇಣು ಅದನ್ನ ಬರ್ದಿದ್ದಾರೆ, ಆ ನನಗೆ ಯಾಕೋ ಮಾಡಕ್ ಆಗ್ಲಿಲ್ಲ. ಯಾಕೆ ಸರ್ ಮಾಡಕ್ ಆಗ್ಲಿಲ್ಲ? ಮಾಡಿ ಸರ್ ನೀವು. ನೋಡಿ, ನೀವು ಸಾವಿರ ಸಿನಿಮಾ ಮಾಡಬಹುದು, ಆದ್ರೆ ತುಂಬಾ ಕಾಲ ನೆನಪಲ್ಲಿ ಉಳ್ಕೊಳ್ಳೋದು ಇಂಥ ಸಿನಿಮಾಗಳೇನೆ. ಹಾಗಾಗಿ ಇವೆಲ್ಲ ಮಾಡಿ ಸರ್, ಅವಕಾಶ ಸಿಕ್ಕಿದಾಗ ಮಾಡಿ ಸರ್. ಇಲ್ಲ, ಮದಕರಿ ನಾಯಕ ಅಂದ್ರೆ ಮತ್ತೆ ಕುದುರೆ, ಆ ಯುದ್ಧ ಸರ್ ಎಲ್ಲ ಇರುತ್ತೆ ಸರ್. ಇವಾಗ ಸಾಕಷ್ಟು ಇಷ್ಟು ತಂತ್ರಜ್ಞಾನ ಅವತ್ತಿರ್ಲಿಲ್ಲ, ನೆನ್ಪಿಟ್ಕೊಳ್ಳಿ, ಇಷ್ಟು ತಂತ್ರಜ್ಞಾನಗಳು ಇರ್ಲಿಲ್ಲ ಅವತ್ತು. ಆದರೂ ಕೂಡ ಮಾಡುವಂತ ಅನುಕೂಲಗಳು ನಮ್ಗಿತ್ತು, ಮಾಡಬಹುದಾಗಿತ್ತು. ನಾನು ಅವ್ರನ್ನ ಪರಿಪರಿಯಾಗಿ ಬೇಡ್ಕೊಂಡೆ, ಕೈ ಮುಗಿದ್ಬಿಟ್ರು, ಬೇಡ ಬೇಡ ಅಂತ. ನಾವಾಗ್ಲೇ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ವಿ. ಆರು ಸುತ್ತುಗಳ ಸ್ಕ್ರಿಪ್ಟ್ ಮಾಡಿದ್ದೆ ನಾನು ಮದಕರಿ ನಾಯಕ. ಬಹಳ ಅದ್ಭುತವಾದ ಸ್ಕ್ರಿಪ್ಟ್, ರೋಮಾಂಚನ ಆಗೋದು. ಎಂಥ ರೋಮಾಂಚನ ಅಂದ್ರೆ, ಮತ್ತೊಮ್ಮೆ ಕರ್ನಾಟಕದಲ್ಲಿ ಕನ್ನಡ ಕಹಳೆ ದೊಡ್ಡ ಮಟ್ಟಕ್ಕೆ ಮೊಳಗ್ತಾ ಇತ್ತು ಆ ಸಿನಿಮಾ ನಾವು ಮಾಡಿದಿದ್ರೆ. ವಿಷ್ಣುವರ್ಧನ್ ಅವರ ವೃತ್ತಿ ಬದುಕಿನಲ್ಲಿ ಅದು ದೊಡ್ಡ ಮೈಲಿಗಲ್ಲಾಗಿ ಉಳ್ಕೊಳ್ಳೋದು. ಅಂದ್ರೆ ಅಷ್ಟು ಅದ್ಭುತವಾದ ಕಥೆಯನ್ನ ಮಾಡಿದ್ವಿ, ತುಂಬಾ ಅದ್ಭುತವಾಗಿತ್ತು. ಬಹುಶಃ ಆ ಸಿನಿಮಾ ನಾವೇನಾದ್ರೂ ಮಾಡಿದ್ದಿದ್ರೆ ನಾನು ಕೂಡ ಆ ಸಿನಿಮಾದ ಇತಿಹಾಸದಲ್ಲಿ ನನ್ನ ಹೆಸರು ಉಳ್ಕೊಂಡಿರೋದು. ಅಷ್ಟು ಮಟ್ಟಿಗೆ ಅದಕ್ಕೆ ಎಲ್ಲವೂ ಕೂಡ ಸಿದ್ಧತೆಗಳಾಗಿತ್ತು. ಸುಮ್ಮನೆ ಹೇಳ್ತೀನಿ, ಸುಮಾರು ಆ ಒಂದು ಇನ್ನೂರು ಮನೆಗಳಿಗೆ ಭೇಟಿ ಮಾಡಿ ಒಂದೊಂದು ಮನೇಲಿ ಎರಡೆರಡು ಗಂಟೆ ಕಾಲ ಕಳೆದಿದ್ದೀನಿ. ಅಂದ್ರೆ ಮದಕರಿ ನಾಯಕನ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ, ಅವನ ಚಟುವಟಿಕೆಗಳೇನು, ಅವನ ಬುದ್ಧಿ ಯಾವ ತರ ಇರ್ತಾ ಇತ್ತು, ಎಷ್ಟು ಎಷ್ಟು ಮಟ್ಟಿಗೆ ಅವನು ಚುರುಕಾಗಿದ್ದ, ಏಕೆ ಅವನ ಭಾಷೆ ಮೇಲೆ ಅಷ್ಟೊಂದು ಪ್ರೀತಿ, ಏಕೆ, ಇವೆಲ್ಲ ನಾನು ತುಂಬಾ ಅಚ್ಚುಕಟ್ಟಾಗಿ ಕ್ರೋಢೀಕರಿಸಿದ್ದೆ ನಾನು. ಆ ಆವತ್ತಿನ ಕಾಲಕ್ಕೆ ನಾವು ಮೂರು ಭಾಗ, ಭಾಗ ಒಂದು ಎರಡು ಮೂರು, ಮೂರು ಅಂದ್ರೆ ಒಂದು ಎರಡೂವರೆ ಗಂಟೆ ಮೂರು ಗಂಟೆಯಲ್ಲಿ ಮಾಡುವಂತ ಸಿನಿಮಾ ಅಲ್ಲ, ಮೂರು ಭಾಗ ಹತ್ತು ಗಂಟೆಗಳ ಸಿನಿಮಾ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಅವ್ರ ಹತ್ರ ಹೋಗಿದ್ದೆ ನಾನು. ಹೇಳ್ದೆ, ಸರ್ ಮೂರು ಪಾರ್ಟ್ ಮಾಡ್ತೀನಿ ಸರ್, ನಾನು ಮೂರು ಭಾಗ ಮಾಡ್ತೀನಿ ಅಂತ ಹೇಳಿ. ಅವರು ಬೇಡವೇ ಬೇಡ, ದಯವಿಟ್ಟು ಬೇಡ, ಒಂದಷ್ಟು ಹೆಸರುಗಳನ್ನ ಸೂಚಿಸು, ನೀವು ಅವ್ರನ್ನ ಇಟ್ಕೊಂಡು ಮಾಡಿ ಚೆನ್ನಾಗಿರುತ್ತೆ.
ಅಂತೇಳಿ. ಸರ್ ನೀವು ಮಾಡಲ್ಲ ಅಂದ್ರೆ ನಾನು ಇದು ಮಾಡಲ್ಲ ಸರ್, ಅಷ್ಟೇ ಸರ್. ನೀವು ಮಾಡ್ತೀರಾ? ಮಾಡೋಣ ಸರ್. ನಾಲ್ಕೈದು ಜನ ನಿರ್ಮಾಪಕರು ಸೇರ್ಕೊಂಡು ಮಾಡೋಣ ಸರ್ ನಾವು, ಯಾಕಂದ್ರೆ ತುಂಬಾ ಖರ್ಚಾಗುತ್ತೆ, ತುಂಬಾ ದೊಡ್ಡ ಮಟ್ಟದ ಮಾಡ್ಬೇಕು ಅಂತ. ಅದು ಸಣ್ಣ ನಿರಾಸೆ ಆಯ್ತು, ಮಾಡ್ಲಿಲ್ಲ ಅವರು. ಹಾಗಾಗಿ ಎರಡನೇ ಸಿನಿಮಾ ಮಾಡೋದಕ್ಕೆ ತುಂಬಾ ಕಷ್ಟಪಟ್ವಿ ನಾನು ಅವರು.